ಧರ್ಮಸ್ಥಳ ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಈ ದೇಶದ ಪ್ರತಿಯೊಬ್ಬ ಭಕ್ತರಿಗೆ ಅಣ್ಣ ಕೈತಗಿರಿ ಭಕ್ತರಿಗೆ ನೆಮ್ಮದಿಯನ್ನು ಶಾಂತಿಯನ್ನು ಬದುಕೋ ಮಾರ್ಗವನ್ನು ಕೊಟ್ಟಿರ್ತಕ್ಕಂಥ ಒಂದು ಪವಿತ್ರವಾದ ಪ್ರದೇಶ ನಾನು ಇದಾದ ತಕ್ಷಣ ಇದಾದ ತಕ್ಷಣ ದೆಹಲಿಯಲ್ಲಿ ಅದರ ಮುಖ್ಯಸ್ಥರನ್ನು ಭೇಟಿ ಮಾಡಿ ರೇ ಭೇಟಿ ಮಾಡಿ ಒಂದು ಮಾತು ಹೇಳಿದ್ವಿ ನಾನು ನನ್ನ ಜೊತೇಲಿ ಇನ್ಯಾರೋ ಬುದ್ಧಿವಂತರು ಇನ್ನೊಂದು ಇಬ್ಬರು ಇದ್ವಿ ಒಂದು ಮಾತು ಹೇಳಿದ್ರಿ ಇವೆಲ್ಲವೂ ಫೇಕ್ ಅಂತ ಸತ್ಯ ಎಷ್ಟೇ ಕೈ ಆಗಿರ್ಬೋದು ಸತ್ಯ ಇರ್ತದೆ ಸುಳ್ಳನ್ನು ಒಂದು ದೊಡ್ಡ ಕಂತೇನೆ ಮಾಡಿದ್ರು ಇಡೀ ವಿಶ್ವ ನೋಡ್ತು ನಿಮಗೆ ಗೊತ್ತಿದೆ ವಿಶ್ವ ನೋಡ್ತು ಮಾಧ್ಯಮದವರು ಅನಿವಾರ್ಯವಾಗಿ ನೀವು ಕೂಡ ಅದನ್ನೇ ಫಾಲೋ ಮಾಡಬೇಕಾಗ್ಬಂತು ಅದನ್ನೇ ಫಾಲೋ ಮಾಡಬೇಕಾಗ್ಬಂತು ಒಂದು ಇಂಚು ಕೂಡ ನೀವು ಯಾರು ಕೂಡ ನಾವು ಕೂಡ ಎಲ್ಲರೂ ಸ್ವಾಗತ ಮಾಡಿದ್ವಿ ಆದರೆ ಇಂಥ ಪಾಪದ ಕೃತ್ಯ ಎಲ್ಲ ಒಂದು ಕಡೆ ಭಾರತ ದೇಶದಲ್ಲಿ ನಡೆದಾಗ ಸತ್ಯಕ್ಕೆ ಎಂದೂ ಕೂಡ ಮನ್ನಣೆ ತಪ್ಪೋದಿಲ್ಲ ಮನ್ನಣೆ ಇದೆ ಸತ್ಯಕ್ಕೆ ಎಲ್ಲ ಒಂದು ಕಡೆ ದಾರಿಯನ್ನು ಭಾರತ ಮಾತೆ ತೋರಿಸ್ತಾಳೆ ಅನ್ನೋದಕ್ಕೆ ಏನು ಈ ಸರ್ಕಾರ ನಡ್ಕೊಂಡಂಥ ರೀತಿ ಇದೆಯಲ್ಲ ಈ ಪಾಪದ ಕೃತ್ಯ ಈ ಪಾಪದ ಕೃತ್ಯಕ್ಕೆ ಯಾರಾದರೂ ಹೊಣೆಗಾರರಿದ್ದರೆ ಅದು ಇವತ್ತಿನ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದಕ್ಕೆ ಬೆಲೆ ತೆತ್ತಬೇಕಾಯ್ತದೆ ಎಂತೆಂಥ ನೋವುಗಳಾಗಿರ್ಬೋದು ಕೇವಲ ಧರ್ಮಸ್ಥಳದ ಅವ್ರ ಫ್ಯಾಮಿಲಿಗಲ್ಲ ಕೋಟ್ಯಾಂತರ ಜನ ಭಕ್ತರಿಗೆ ನಾಟ್ ಓನ್ಲಿ ಕರ್ನಾಟಕ ಯಾವುದೇ ಹೋಗಿ ನಾವು ಹೋಗ್ತಾ ಇರ್ತೀವಲ್ಲ ಅಂಥ ಒಂದು ಪಾವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಪಾಪದ ಕೆಲಸಕ್ಕೆ ಎಷ್ಟು ನಾನು ಒಂದು ಹತ್ತಾರು ಸಾರಿ ಹೇಳಿರ್ಬೋದು ನಾಲ್ಕು ಜನ ಗೋಡೆ ಮಧ್ಯದಲ್ಲಿ ಅವನು ಯಾವನ್ನ ಫ್ರಾಡಿದಾನೆ ಒಬ್ಬ ಪೌರ ಕಾರ್ಮಿಕ ಅವನ ಏನು ಅವ್ನ ವ್ಯವಸ್ಥೆ ಏನು ಅವನೇನು ಅನ್ನೋದನ್ನು ಯಾರು ಅರ್ಥ ಮಾಡ್ದಿರ ಯಾರ್ದೋ ಕೋಮುಹಾದಿಗಳ ಮಾತನ್ನು ಕೇಳಿಕೊಂಡು ಲೆಫ್ಟಿಸ್ಟ್ ಮಾತು ಕೇಳಿಕೊಂಡು ಇಂಥ ಕರ್ನಾಟಕದ ಜನರ ಮನಸ್ಸನ್ನು ಆರೂವರೆ ಕೋಟಿ ಏಳು ಕೋಟಿ ಜನರ ಮನಸ್ಸನ್ನು ನೀವು ಕೆದಕಿದ್ದೀರಲ್ಲ ಇದು ನಿಮಗೆ ಮುಂದೊಂದು ದಿನ ಅಲ್ಲ ತಕ್ಷಣಕ್ಕೆ ನಿಮಗೆ ಇದೇ ಬಗ್ನಿಗೂಟ ಆಯ್ತದೆ ಅರ್ಥ ಮಾಡ್ಕೊಳ್ಳಿ ಅವನು ಯಾವನಿದ್ದಾನೆ ಇದೇ ಬಗ್ನಿಗೂಟ ಆಯ್ತದೆ ಅವ್ರಿಗೆ ಅರ್ಥ ಮಾಡ್ಕೊಳ್ಳಿ ಒಂದು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಪರಮಾತ್ಮ ಭಗವಂತ ಇದ್ದಾನೆ ಈ ದೇಶಕ್ಕೆ ಒಂದು ಇತಿಹಾಸ ಇದೆ ಗಜನಿ ಮೊಹಮ್ಮದ್ ಯಶಾರಿ ಬಂದ ಸರ್ ಏನಾಯ್ತಪ್ಪ ಹಾಗಾಗಿ ಒಬ್ಬಳೆ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮ ಇಂಥ ಪುಣ್ಯಾತ್ಮರು ಎಲ್ಲ ಒಂದು ಕಡೆ ಈ ದೇಶವನ್ನು ಅಸ್ಥಿರತೆಯನ್ನು ಕಾಪಾಡಿದ್ದಾರೆ ಸ್ಥಿರತೆಯನ್ನು ಸ್ಥಿರತೆಯನ್ನು ಕಾಪಾಡಿದ್ದಾರೆ ಅಸ್ಥಿರತೆಯನ್ನು ಹೋಗ್ಲಾಡಿಸಿದ್ದಾರೆ ಇವತ್ತು ಕೂಡ ಧರ್ಮಸ್ಥಳದ ಈ ಒಂದು ಪಾಪದ ಕೆಲಸಕ್ಕೆ ಏನು ಕೈ ಹಾಕಿ ಇವತ್ತು ಮಾಡಿದಾರಲ್ಲ ಇದನ್ನು ಎಸ್ ಐ ಟಿ ನಾನು ಇವತ್ತು ನಾನು ಅವ್ರನ್ನ ಮೆಚ್ಕೋತೇನೆ ಯಾಕಂದರೆ ಅಧಿಕಾರಿಗಳು ಅವ್ರು ಏನೂ ಮಾಡೋಕ್ಕಾಗಲಿಲ್ಲ ಅವ್ರಿಗೆ ಗೊತ್ತಾಗಿದೆ ಇದೆಲ್ಲವೂ ಕೂಡ ಫೇಕು ಇದೆಲ್ಲ ವ್ಯವಸ್ಥಿತವಾದ ಷಡ್ಯಂತ್ರ ಈ ನಾಟಕ ಈ ನಾಟಕಕ್ಕೆ ತೆರೆ ಹಿಡಿಯೋ ಕಾಲ ಬಂದೈತೆ ನನಗನ್ನಿಸ್ತದೆ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ಮನವರಿಕೆ ಆಗಿದೆ ದಯವಿಟ್ಟು ಹೋಗಿ ಮೊದಲು ಧರ್ಮಸ್ಥಳದಲ್ಲಿ ಒಂದೆರಡು ದಿನ ಇದ್ದು ಅಲ್ಲ ಅಲ್ಲ ಒಂದೆರಡು ದಿನ ಇದ್ದು ಆ ಪಾಪಕ್ಕೆ ನೀವು ಬಂದಿದ್ದು ನಾನು ಮಾಡಿದ್ದು ನನಗೆ ಹೇಳ್ದೆ ಹೇಳಿದೆವರು ಪರವಾಗಿಲ್ಲ ಪ್ರಾಯಶ್ಚಿತಿಗೋಸ್ಕರವಾದರು ಆ ಧರ್ಮಸ್ಥಳದ ಮಂಜುನಾಥನ ಅಣ್ಣಪ್ಪನ್ನ ದರ್ಶನ ಮಾಡಿ ನಾನು ಯಾರು ಮಾತು ಕೇಳಿ ಮಾಡಿದ್ದೀನೋ ಗೊತ್ತಿಲ್ಲ ನನಗೆ ಕ್ಷಮಿಸು ಅಂತ ಕೇಳ್ಕೊಬಂದರೆ ಸಿದ್ದರಾಮಯ್ಯವ್ರಿಗೆ ಒಳ್ಳೆಯದು ರಾಜ್ಯಕ್ಕೂ ಒಳ್ಳೆಯದು ಸಿದ್ಧರಾಮಯ್ಯನವರು ಒಬ್ಬರಲ್ಲ ರಾಜ್ಯದ ಮುಖ್ಯಮಂತ್ರಿ ಆರೂವರೆ ಕೋಟಿ ಜನರ ಪ್ರತಿನಿಧಿ ನೀವು ಮುಖ್ಯಸ್ಥರು ನೀವು ಇದಕ್ಕೆ ಕರ್ನಾಟಕದಲ್ಲಿ ಕರ್ನಾಟಕರ ಭಾವನೆ ಏನಿದೆ ನಮ್ಮ ಸುಳ್ಳು ಸಾವಿರ ಸಾವಿರದು ಸುಳ್ಳು ಏನಿದೆ ಆ ಸುಳ್ಳು ಸುಳ್ಳೇ ಆಗಿದೆ ದಯಮಾಡಿ ಕೂಡ ತಂದೆ ಗೋವಿಂದರಾಜನಗರ ಅನ್ನೋದನ್ನು ಇವತ್ತಿನ ಮರಿತೀನಣ್ಣ ತುಮಕೂರು ಅಂತಾನೆ ಹೇಳ್ತೀನಣ್ಣ ದಯಮಾಡಿ ಕ್ಷಮಿಸ್ರಪ್ಪ ನಮಸ್ಕಾರ